ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಗಿರೀಶ್. ಇವತ್ತು ನಮ್ಮ ಮನೇಲಿ ರಾಗಿ ಹಾಕಿದ್ದು. ಸೊ ರಾಗಿ ಹಾಕಲೆ ಮೂರು ತಿಂಗಳು ಮೇಲಾಗಿದೆ. ಸೊ ರಾಗಿ ಬಂದಿದೆ, ರಾಗಿ ಕುಯ್ ಕುಯ್ತಾ ಇದೀವಿ ನೋಡಿ, ಇದೆ ರಾಗಿ. ಸೊ ರಾಗಿ ಹಾಕೋಕ್ ಮುಂಚೆ ಪೂಜೆ ಮಾಡ್ತೀವಿ. ಸೊ ಆ ಪೂಜೆನ ಈಶಾನ್ಯ ಮೂಲೆಯಿಂದ ಮಾಡಬೇಕಂತೆ, ನನಗೂ ಗೊತ್ತಿಲ್ಲ. ಸೊ ಮಾಡ್ತಿದ್ದಾರೆ ನೋಡಿ ಈ ಥರ. ಸೊ ಇದೇ ರಾಗಿ, ಒಂದು ಹದಿನೈದು ಕುಂಟೆ ಇದೆ ರಾಗಿ. ಸೊ ಈಗ ಕುಯ್ಬೇಕು, ಆಳು ಬರ್ತಾರೆ. ಸೊ ಇನ್ನೊಂದು ಹತ್ತು ವರ್ಷ ಹೋದರೆ ರಾಗಿ ಕುಯ್ಯೋದು ಸಿಗಲ್ಲ ನಿಮಗೆ. ಸೊ ಈ ವಿಡಿಯೋ ಒಂದು ಮೆಮೊರಿ ಅಂತಲೇ ಹೇಳ್ಬೋದು ಏನಾ. ನೋಡಿ, ಕುಡ್ಲು ಕುಡ್ಲು ಒಂದ್ ಕಡೆ, ಮತ್ತೆ ಇದೇ ಮತ್ಸ್ಯ ಕಲ್ಲು, ಕುಡ್ಲು ಮತ್ಸ್ಯ ಕಲ್ಲು ಇದೆ.
ಹೊಡೀರ.
ನೋಡಿ ನಮಗೆ
ಕಾಯಿ ಬೆಳಿಕಲ್ಲ ಗಂಧ ಕಡ್ಡಿ ತಂದು ಹಿಂಗಿಟ್ಟ ಮೊದ್ಲಾಗಿ ಆ ಕಡೆ ಅಂಬಿನ್ಕೆ ಮೂಡ್ಲಾಗಿಟ್ಟ ಮೂಡ್ಲಾಗಿ ಮಕ ಮಾಡಿ ಮೂಡ್ಲಾಗಿ ಹತ್ತಲ್ಲ ಹಿಂಗೆ
ಹಿಂಗ ಕಡಿ. ಹಾ ಹಾ
ಪೂರ್ವ ಪಶ್ಚಿಮ ಗೊತ್ತಲ್ವಾ?
Thirty minutes later.
ಹ್ಞೂ, ಚೆನ್ನಾಗಿ ಹಿಡಿತಿ. ಹಾಂ.
ಅಯ್ಯೋ, ಎಣ ಕರ್ಗೋಯ್ತು ಕಣ.
ಒಂದು ಮೈ ಕೂರಾಯ್ತು. ಈಗ ಒಂದು ಸಾಲು ಬರುತ್ತಲ್ಲ ಅವರೇ ಗಿಡದ ಸಾಲು ಫುಲ್ ಕೂರಾಯ್ತು.
ನಿಮ್ಮ ಮೇಲೆ ಫೋನ್ ಮಾಡಿ.
ಇವತ್ತ ನಾನು ಹೇಳಿದ್ನೆಲ್ಲ ರಾಗಿ ಕೊಯ್ತಾ ಇದೀವಿ ಅಂತ. ಸೊ ಅವ ಇವತ್ತಿನ ವಿಡಿಯೋದಲ್ಲಿ ಒಂದು ಕ್ವಶನ್ ಜೊತೆ ಸ್ಟಾರ್ಟ್ ಮಾಡ್ತೀನಿ. ಅದೇನೆಂದರೆ, ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ರಾಗಿ ಬೆಳೆಯುವ ರಾಜ್ಯ ಯಾವುದು ಅಂತ ನಿಮಗೆ ಗೊತ್ತಾ? ಸೊ ಗೊತ್ತಿಲ್ಲ ಅಂದರೆ ಅದು ನಮ್ಮ ಕರ್ನಾಟಕ. ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ರಾಗಿ ಬೆಳೆಯೋದು. ಸೊ ನಾವಿರೋದೇ ನಮ್ಮದು ಕರ್ನಾಟಕ ರಾಜ್ಯ, ಹಾಸನ ಜಿಲ್ಲೆ. ಸೊ ನಮ್ಮ ಹಾಸನ ಜಿಲ್ಲೆಯಲ್ಲಿ ರಾಗಿ ಮುದ್ದೆ ಫೇಮಸ್. ಸೊ ರಾಗಿ ಕೊಯ್ಯುತ್ತಾ ಇದ್ದೀವಿ. ಸೊ ಇಲ್ಲಿ ಮಿಷಿನಲ್ಲೂ ಕೊಯ್ತಾರೆ, ಜನ ಕೈಯಲ್ಲೂ ಕೊಯ್ತಾರೆ. ಸೊ ನಾವು ಇಲ್ಲಿ ಕೈಯಲ್ಲಿ ಕೊಯ್ತಿದ್ದೀವಿ. ಮಿಷಿನಲ್ಲಿ ಜಾಸ್ತಿ ಹೆಚ್ಚು ಇದೋಗುತ್ತೆ, ರಾಗಿ ವೇಸ್ಟ್ ಆಗುತ್ತೆ. ಸೊ ರಾಗಿ ವೇಸ್ಟ್ ಆಗೋದು ಬೇಡ ಅಂತ ನಾವು ಕೈಯಲ್ಲೇ ಕೊಯ್ತಾ ಇದ್ದೀವಿ. ಸೊ ಇದು ನೋಡಿ, ಈಗ ಇಷ್ಟು ಕೂದಿದ್ದೀವಿ. ಇವರೇ ನೋಡಿ, ಏನು ಹೇಳ್ತೀರಾ?
ಕುಯ್ಕತೆ ಹೋಗ, ಕುಯ್ಕತೆ ನಂಗೆ.
ನೋಡಿ, ಇವರೇ ರಾಗಿ ಕೊಯ್ತಿದ್ದಾರೆ. ಸೊ ಈಗ ಒಂದು ಮೈ ಹೋಗಿದ್ದಾರೆ. ಒಂದು ಮೈ ಅಂದರೆ ಒಂದು ನಾವು ರಾಗಿ ಮತ್ತೆ ಒಂದೊಂದು ಇದಾಕ್ತೀವಿ, ಅವರೇ ಗಿಡ ಸಾಲ. ಸೊ ಅವರೇ ಗಿಡದ ಸಾಲಿದು. ಸೊ ಈಗ ಈ ಒಂದು ಮೈ ಹೋಗಿದ್ದಾರೆ, ಈಗ ಇನ್ನಿಷ್ಟಿದೆ, ಇನ್ನೊಂದು ಇನ್ನೊಂದು ಮೈ, ಟೋಟಲ್ ಒಂದು ತ್ರೀ ಮೈ ಹೋಗ್ಬೇಕು, ಓಕೆನಾ? ಸೊ ಇದು
ಎಲ್ಲಿ ಐತ್ ನೋಡು. ಅಲ್ಲ, ನೀನ್ ಹಂಗ ಸರಿ. ಮತ್ತ ಹತ್ತಿರ
ನೋಡಿ ಆ ಥರ ಕುಯ್ತಿದ್ದಾರೆ.
ಅದೇ ಅವ್ನ್ ಹೋಗ್.
We've been waiting for so long. We've been waiting for this time to begin. We ain't getting any older. I kinda feel a little Run away and embrace the day. The sun is out, won't go away. Feel the clouds on your shoulder. Touch the sky, feeling bolder. Going up, going out, going all the way. Going high, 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 high. Going up, going out, going all the way. Going high.
ಗುರು ಹೊಲ ಕೂದೋ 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 ನೋಡಿ, ಎರಡು ಸಾಲ ಮುಗಿಸಿದೀವಿ,
ಬರ್ತೀರಿ.
ಎರಡು ಸಾಲ ಮುಗಿಸಿದೀವಿ. ಇನ್ನೂ ಎರಡು ಸಾಲ ಇದೆ, ಬೇಗ ಕುಯ್ತೀವಿ. ಈಗಲೇ ನೋಡ್ಕೊಬಿಡಿ, ಇನ್ನೇನು ಒಂದು ಎರಡು ಮೂರು ವರ್ಷ ಹೋದರೆ ಹೊಲ ಕುಯ್ಯೋರು ಸಿಗಲ್ಲ. ಮ ಯಾಕೆಂದರೆ ಎಲ್ಲ ಮಿಷಿನ್ ಆವರಿಸ್ಕೊಂಡ್ಬಿಟ್ಟಿರುತ್ತೆ. ಈಗಲೇ ನೋಡ್ಕೊಬಿಡಿ ಯಾವ ಥರ ಹೊಲ ಕೂರ್ಬೇಕು. ನೀವೇನಾದರೂ ಹೊಲ ಕುಯ್ಬೇಕು ಅಂದರೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ.
ರಾಗಿ ಕೂದ್ ಮುಗಿಸ್ತು. ಸೊ ನೆಕ್ಸ್ಟು ಕಂತೆ ಕಟ್ಟಬೇಕು, ಆಮೇಲೆ ಅದನ್ನ ಒಡಿಸ್ಬೇಕು. ಮಿಷಿನಲ್ಲಿ ಒಡಿಸ್ತೀವಿ, ಕಂತೆಲ್ಲ ಮಿಷಿನಿಗೆ ಕೊಡ್ತೀವಿ, ಅಲ್ಲಿ ಹೊಡೆಯುತ್ತೆ ಅದು. ಸೊ ಅಲ್ಲಿಂದ ರಾಗಿ, ಆಮೇಲೆ ಹುಲ್ಲು. ಸೊ ನೋಡಿ, ಮುಗೀತು, ಅಲ್ಲಿ ಕುಯ್ತಿದ್ದಾರೆ, ಮುಗೀತು ಲಾಸ್ಟ್.
ಅಂತೂ ಇಂತೂ ಇಷ್ಟು ರಾಗಿ ಹೊಲನ ಕೂರ್ ಮುಗಿಸ್ತು. ಬಂದಿದ್ದು ಹತ್ತು ಗಂಟೆ ಹತ್ತುವರೆಯಲ್ಲಿ ಬಂದಿದ್ದು, ಎರಡೂವರೆಗೆ ಮುಗ್ ಮುಗೀತು, ಕೂರಾಯಿತು. ನೋಡಿ, ಇಷ್ಟೊಂದು ಟೈಮ್ ತಗೊಳ್ತು. ಒಟ್ಟು ಆಳು ಬಂದ್ಬಿಟ್ಟು ಏಳು ಜನ ಇದ್ದರು. ಏಳು ಜನ
ಆಳೆಲ್ಲ ಅಲ್ಲ, ಆಳು ಬಂದು ನಾಲ್ಕು ಜನ, ನಾವೆಲ್ಲ ಸೇರಿ ಒಟ್ಟು ಜನ ಏಳು ಜನ. ಸೊ ಒಂದು ನಾಲ್ಕು ಗಂಟೆಲಿ ಒಂದು ಹದಿನೈದು ಕುಂಟೆ ರಾಗಿನ ಕೂರ್ ಮುಗಿಸಿದ್ವಿ. ಸೊ ಹಳ್ಳಿ ಕಡೆ ಈ ಥರ ರಾಗಿ ಕುಯ್ತೀವಿ ನಾವೆಲ್ಲ, ಓಕೆನಾ? ಎಲ್ಲ ಈ ಥರನೇ ಮಾಡೋರು, ಬಟ್ ಸ್ವಲ್ಪ ಜಾಸ್ತಿ ಯಾರು ಇರ್ತಾರೆ ಅಂದರೆ ಹೆಚ್ಚು ಹೊಲ ಯಾರು ಇರುತ್ತೆ ಅವರೆಲ್ಲ ಮಿಷಿನಲ್ಲಿ ಕುಯ್ತಾರೆ. ಸೊ ನನ್ನ ಒಪಿನಿಯನ್ ಅಂದರೆ ಮಿಷಿನಲ್ಲಿ ಕೊಯ್ಯಿಸ್ಬೋದು, ಬಟ್ ಮಿಷಿನಲ್ಲಿ ಹೆವಿ ಅಂದರೆ ಹೆವಿ ರಾಗಿ ವೇಸ್ಟ್ ಆಗುತ್ತೆ ಆ್ಯಂಡ್ ಆಲ್ಸೋ ಹುಲ್ಲು ವೇಸ್ಟ್ ಆಗುತ್ತೆ. ಸೊ ನಿಮ್ಮ ಇಷ್ಟ, ನಿಮಗೆ ಏನಾದರೂ ಮಾಡೋ ವರ್ಕು ಕೈಯಲ್ಲೇ ಇಷ್ಟ ಮತ್ತು ರಾಗಿ ಉಳಿಬೇಕು ಅಂದರೆ ಕೈಯಲ್ಲೇ ಕುಯ್ಯಿರಿ. ಆ್ಯಂಡ್ ಆಲ್ಸೋ ಮಿಷಿನ್ ಆಗಲ್ಲ ಅಂದರೆ, I means ಆಗಲ್ಲ ಅಂದರೆ ಮಿಷಿನಲ್ಲಿ ಕುಯ್ಸಿ. So depending upon person you.
ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮತ್ತು ಇದೇ ಥರ ಇನ್ನೊಂದು ವಿಡಿಯೋದಲ್ಲಿ ಹೊಸ ಕಂಟೆಂಟ್ ಜೊತೆ ಬರ್ತೀವಿ.
Just wait and see.
Your love is rated X. That means you're extra, extra, extraordinary.
You know.